Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ಕೆಲವೊಂದು ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ. ತಂತ್ರ ಪರಿಹಾರಗಳಲ್ಲಿ ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿರುವಂಥ ಒಂದು ತಿಥಿ ವಾರಗಳು ಅನ್ನೋದು ಸೋಮವಾರದ ದಿನ ಈ ರೀತಿ ವೀಳ್ಯದೆಲೆಯ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ, ಅದು ನಿಮ್ಮ ತಲೆದಿಂಬಿನ ಕೆಳಗೆ ಯಾವ ಥರ ಇಟ್ಕೊಳ್ಬೇಕು ಅನ್ನೋದು ಕೂಡ ಈ ದಿನ ತಿಳಿಸ್ತೀನಿ. ನಮ್ಮೆಲ್ರಿಗೂ ಕೂಡ ನಾವು ವಿಶ್ರಾಂತಿ ಪಡೆಯೋದು ಅಂದರೆ ಎಲ್ಲವನ್ನು ಮರೆತು ಅದು ನಿದ್ದೆಯಲ್ಲಿ ಮಾತ್ರ. ಸ್ವಲ್ಪ ಸಮಯ ನಾವು ಆರಾಮಾಗಿ ನಿದ್ದೆ ಮಾಡಿದಾಗ ನಮ್ಮ ಕಷ್ಟಗಳು, ಏನೇ ಒಂದು ತೊಂದರೆ, ತಾಪತ್ರೆಗಳು, ಕಣ್ಣೀರು, ಏನೇ ಬಾಧೆ ಇದ್ದರೂ ಕೂಡ ಅದನ್ನು ನಾವು ಮರೆತು ಆರಾಮಾಗಿ ಆ ನಿದ್ದೆಯಲ್ಲಿ ಜಾರ್ಬಿಡ್ತೀವಿ. ನಿದ್ದೆ ಕೂಡ ತುಂಬ ಚೆನ್ನಾಗಿ ಬರಬೇಕು ಅನ್ನೋದಕ್ಕೆ ನಾವು ಆರೋಗ್ಯವಾಗಿ ಇರಬೇಕು, ನಮ್ಮ ಕೋರಿಕೆಗಳು ನೆರವೇರಬೇಕು, ನಮ್ಮ ಮನೆಯಲ್ಲಿರುವ ದರಿದ್ರ ದೂರ ಆಗಬೇಕು, ಎಲ್ಲದಕ್ಕೂ ಕೂಡ ಇದು ಒಂಥರ ರಾಮಬಾಣ ಅಂತ ಹೇಳಬಹುದು. ನಮ್ಮ ಶಾಸ್ತ್ರ ಸಂಪ್ರದಾಯಗಳಲ್ಲಿ ವೀಳ್ಯದೆಲೆಗೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತೀವಿ. ವೀಳ್ಯದೆಲೆ ಅನ್ನೋದು ಎಲ್ಲ ಪೂಜೆ ಸಮಾರಂಭಗಳಲ್ಲೂ ಕೂಡ ತುಂಬ ಮುಖ್ಯವಾಗಿರುವಂಥದ್ದು. ವೀಳ್ಯದೆಲೆಯಲ್ಲಿ ಮಹಾಲಕ್ಷ್ಮಿ ನಿವಾಸ ಮಾಡಿರುವಂಥದ್ದು ಅನ್ನೋದು ಕೂಡ ಒಂದು ನಂಬಿಕೆ. ಅದಕ್ಕೋಸ್ಕರ ಮಹಾಲಕ್ಷ್ಮಿಯನ್ನು ನಾವು ಆ ತಾಯಿಯನ್ನು ಪಡ್ಕೊಳ್ಳೋದಕ್ಕೆ ಹಾಗೂ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸೋದಕ್ಕೆ ಈ ಪರಿಹಾರ ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ ಇನ್ನೇನು ನಾವು ಮಲಗುವಾಗ ಈ ಪರಿಹಾರವನ್ನು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ. ಸುಮಾರು ಜನಕ್ಕೆ ಅಕ್ಕ ನಮ್ಮ ಮನೆಯಲ್ಲಿ ನಮ್ಮ ಸಂಸಾರ ಚೆನ್ನಾಗಿಲ್ಲ, ತುಂಬ ಏನೋ ಹೊಂದಾಣಿಕೆ ಅನ್ನೋದಿಲ್ಲ, ನಮ್ಮ ಯಜಮಾನ್ರು ಒಂಥರ ಮಾತಾಡ್ತಾರೆ, ನಾವೇ ಒಂಥರ ಕಿರಿಕಿರಿ ಜಗಳ, ನಮ್ಮ ಮನೆಯಲ್ಲಿ ತುಂಬ ಮನಸ್ತಾಪಗಳು ತುಂಬ ಇದೆ ಅಂತ ಹೇಳ್ತಾರೆ. ಅದನ್ನು ನೋಡ್ತಾ ನೋಡ್ತಾ ಮಕ್ಕಳಿಗೂ ಕೂಡ ಅದೇ ಸ್ವಭಾವ ಬಂದುಬಿಡುತ್ತೆ ಸ್ನೇಹಿತರೆ. ಇಷ್ಟೇ ಜೀವನ, ಇದೇ ರೀತಿಯೇ ನಾವು ಇರೋದೇನೋ ಅನ್ನೋ ಥರ. ಅದಕ್ಕೆ ಕಷ್ಟಗಳು ಆಗಿರಬಹುದು, ಜಗಳಗಳಾಗಿರಬಹುದು, ಮಕ್ಕಳ ಮುಂದೆ ಇದನ್ನೆಲ್ಲನೂ ಕೂಡ ನಾವು ತೋರಿಸ್ಕೊಂಡಾಗ ಇನ್ನೂ ಜಾಸ್ತಿನೇ ಅವ್ರುಗಳು ಕೂಡ ದಾರಿ ತಪ್ಪೋ ಎಲ್ಲ ಲಕ್ಷಣಗಳು ಕೂಡ ಇರುತ್ತೆ. ಆದರೆ ಅವ್ರಿಗೆ ಜೀವನದ ಒಂದು ಅನುಭವಗಳನ್ನು, ಕಷ್ಟಗಳನ್ನು ನಾವು ತಿಳಿಸಿ ಮಕ್ಕಳಿಗೆ ತಿಳಿಸ್ಕೊಡ್ಲೇಬೇಕು, ಅದು ಬೇರೆ ಪ್ರಶ್ನೆ ಆಗಿರುತ್ತೆ. ಆದರೆ ನಮ್ಮ ಮನೆಯಲ್ಲಿ ಈ ರೀತಿ ಆಗ್ತಾನೇ ಇದೆ ಅಕ್ಕ ಅಂತ ಹೇಳಿದ್ರೆ, ನೀವು ಸೋಮವಾರದ ದಿನ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಅಥವಾ ನೀವು ಒಂದು ಚಿಕ್ಕದಾಗೆ ಇರುವಂಥ ಫೋಟೋವನ್ನು ತಗೊಳ್ಳಿ. ಸೋಮವಾರದ ದಿನಗಳಲ್ಲಿ ಪೂಜೆಯನ್ನು ಮಾಡಬೇಕು. ಆ ಥರ ಮಾಡಿದಾಗ ನಮ್ಮ ಮನೆಯಲ್ಲಿ ಎಷ್ಟೇ ದೊಡ್ಡ ಕಲಹಗಳು ಹಾಗೂ ಕಷ್ಟಗಳು ಜಾಸ್ತಿ ಇದ್ದರೂ, ಜಗಳಗಳು ಇದ್ದಾಗ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಪೂರ್ತಿಯಾಗಿ ಒಂದು ಪ್ರೀತಿ, ನಂಬಿಕೆ ಎಲ್ಲವೂ ಕೂಡ ಮನೆಯಲ್ಲಿ ಜಾಸ್ತಿ ಆಗುತ್ತೆ. ಹೊಂದಾಣಿಕೆಯ ಭಾವ ಅನ್ನೋದು ಇನ್ನೂ ತುಂಬ ಮನೆಯಲ್ಲಿ ಇರುತ್ತೆ ಈ ಫೋಟೋವನ್ನು ನೀವು ಇಟ್ಕೊಂಡಾಗ. ಮತ್ತು ಇನ್ನೂ ಜಾಸ್ತಿ ಕಷ್ಟಗಳು ಹೋಗ್ತಾ ಇಲ್ಲ ಅಕ್ಕ, ನಮಗೆ ನಾವು ಅಂದುಕೊಂಡಿರುವ ಕೆಲಸಗಳು ಆಗ್ತಾ ಇಲ್ಲ, ತುಂಬ ನಿಧಾನಗತಿಯಲ್ಲೇ ಸಾಗ್ತಾ ಇದೆ ಅಂತ ಹೇಳಿದ್ರೆ ಅವರುಗಳು ಒಂದು 3 ಸೋಮವಾರ ಅಥವಾ 5 ಸೋಮವಾರಗಳು ಶಿವಸ್ವಾಮಿಗೆ ತೆಂಗಿನಕಾಯಿ ದೀಪ ಹಚ್ಚಿ ಸ್ನೇಹಿತರೆ. ಅದು 3 ಕಣ್ಣಿರುತ್ತಲ್ವ, ತೆಂಗಿನಕಾಯಿ ಅನ್ನೋದು ಪರಿಶುದ್ಧವಾಗಿರುವಂಥದ್ದು, ಅದರಲ್ಲಿರುವಂಥ ನೀರು ಅಮೃತಕ್ಕೆ ಸಮಾನ. ಅದಕ್ಕೆ ನಾವು ಈ ರೀತಿ ತೆಂಗಿನಕಾಯಿ ದೀಪಾರಾಧನೆ ಏನಾದರೂ ನೀವೊಂದು 3 ಅಥವಾ 5 ವಾರಗಳು ಮಾಡಿದ್ದೇ ಆದರೆ ನಿಮಗೆ ಇರುವಂಥ ಕಠಿಣ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಹಾಗೂ ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಈ ದಿನ ನಾವು ಮನೆಯನ್ನು ಶುಚಿ ಮಾಡಿರ್ತೀವಿ, ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ದೀಪಾರಾಧನೆ ಕೂಡ ಮಾಡಿರ್ತೀವಿ. ಆಗ ನೀವು ಸಂಜೆ ಏನು ಮಾಡಬೇಕು ಅಂದರೆ, ಸಂಜೆ ಇನ್ನೇನು ದೀಪ ಹಚ್ಚುವ ಸಮಯದಲ್ಲಿ ಒಂದು ಲೋಟ ನೀರು ತಗೊಳ್ಳಿ, ಗಾಜಿನ ಲೋಟದಲ್ಲೇ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ಗಂಗಾಜಲ ಇದ್ದರೆ ಸ್ವಲ್ಪ ಅದನ್ನು ಅದರಲ್ಲಿ ಹಾಕಿ, ಗಂಗಾಜಲ ಇಲ್ಲ ಅಂದರೆ ರೋಸ್ ವಾಟರ್ ಇರುತ್ತಲ್ವ, ಅದನ್ನು ನೀವು ಹಾಕಬಹುದು. ರೋಸ್ ವಾಟರು ನಿಮಗಿಲ್ಲ ಅಂತ ಹೇಳಿದ್ರೆ ನೀವು ಈ ರೋಸ್ ಪೆಟಲ್ಸ್ ಇರುತ್ತಲ್ವ, ಅದನ್ನು ಅರೇಕೆಗಳನ್ನು ಸ್ವಲ್ಪ ನೀರಲ್ಲಿ ಹಾಕಬಹುದು. ಈ ಥರ ಹಾಕ್ಬಿಟ್ಟಿದ್ದೆ ಚೆನ್ನಾಗಿರುವಂಥ. ಮೊದಲೇ ನೀವು ಸ್ವಲ್ಪ ಈ ತುಳಸಿ ದಳಗಳನ್ನು ಪೂಜೆಗೆ ಬಳಸುವಂಥ ಗಿಡದಲ್ಲಿ ತಗೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ಗಿಡಗಳಲ್ಲಿ ತಗೊಂಡಿದ್ದೆ ಒಂದು 3-4 ಎಲೆಗಳನ್ನು ಆ ನೀರಲ್ಲಿ ಹಾಕಿ. ಆ ನೀರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತೊಟ್ಟು ತುದಿ ಏನೂ ನೀವು ಟಚ್ ಮಾಡಬೇಡಿ, ಮುರಿಬೇಡಿ. ಸೀದಾ ನೀರಲ್ಲಿ ಈ ಥರ ಹಾಕಿಬಿಟ್ಟಿದ್ದೆ. ಶಿವಸ್ವಾಮಿಯ ಫೋಟೋ ನಿಮ್ಮ ಮನೆಯಲ್ಲಿದ್ದರೆ ಅದ್ರ ಮುಂದೆ ಇಡಿ, ಇಲ್ಲಾಂದರೆ ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅದಾದಮೇಲೆ ಸ್ವಲ್ಪ ಸಮಯದವರೆಗೂ ಆ ಲೋಟದಲ್ಲೇ ಇದನ್ನು ಇಟ್ಬಿಡಿ. ನೀರು ಇರುತ್ತಲ್ವ, ಅದ್ರ ಒಳಗಡೆ ನಾವು ವೀಳ್ಯದೆಲೆ ಹಾಕಿರ್ತೀವಲ್ವ, ಅದನ್ನು ಹಾಗೆ ಇಟ್ಬಿಡಿ. ಇನ್ನು ಸೀದಾ ನೀವು ಮಲಗುತ್ತೀರ ನೋಡಿ, ಆ ಸಮಯಕ್ಕೆ ಒಂದು ಕೆಂಪು ಬಟ್ಟೆ ಏನಾದರೂ ಇದ್ದರೆ ಅದರಲ್ಲಿ ತಗೊಂಡಿದ್ದೆ ಈ ವೀಳ್ಯದೆಲೆಯನ್ನು ನೀವಿಟ್ಟು 4 ಕಡೆ ಕಾರ್ನರ್ಸ್ಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಅದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ. ಈ ಥರ ಮಲ್ಕೊಳ್ಳುವಾಗ ನಮಗೆ ಏನು ನಿದ್ದೆ ಬರೋದಿಲ್ಲ. ಆ ನಿದ್ದೆ ಬರದೇ ಇದ್ದಾಗ ಕೆಟ್ಟ ಕನಸುಗಳು ಬರುತ್ತೆ, ಅಥವಾ ನಿದ್ದೆ ಮಾಡುವಾಗಲೂ ಕೂಡ ಕೆಟ್ಟ ಕನಸುಗಳಿಂದ ನಿದ್ದೆನೇ ಬರೋದಿಲ್ಲ, ನಮಗೆ ತುಂಬ ಡಿಸ್ಟರ್ಬ್ ಆಗುತ್ತೆ ಅಂತ. ನಿದ್ದೆ ಏನಾದರೂ ಕೆಟ್ಟರೆ ನಮ್ಗೆ ಆರೋಗ್ಯ ಸಮಸ್ಯೆಗಳು ಕೂಡ ಆಗುತ್ತೆ, ಹಾಗೂ ನಾವು ಯೋಚನಾ ಶಕ್ತಿಯನ್ನು ಕೂಡ ಕಳ್ಕೊಂಡು ಬಿಡ್ತೀವಿ. ಪ್ರತಿ ಸಾರಿ ಈ ಥರ ಆಗ್ತಾಯಿದ್ರೆ ತುಂಬ ಚೆನ್ನಾಗಿ ನಾವು ಒಂದು 8 ಗಂಟೆಗಳು ಕೂಡ ನಿದ್ದೆಯನ್ನು ಮಾಡಬೇಕು. ಆಗ ಮಾತ್ರ ನಾವು ಮುಂದೆ ಕೆಲಸಗಳನ್ನು ಒಂದು ಫ್ರೆಶ್ ಆಗಿ ನಮ್ಮ ಮೈಂಡು ಕೂಡ ಇರುತ್ತೆ. ಆಗ ಕೆಲಸಗಳು ಮಾಡಬಹುದು, ಆರೋಗ್ಯವಾಗಿ ಇರ್ತೀವಿ, ಆ ಕೆಟ್ಟ ಆಲೋಚನೆಗಳು ಅನ್ನೋದು ಕೂಡ ಬರೋದಿಲ್ಲ. ಈ ಥರ ನೀವು ಮಾಡಿಕೊಂಡಿದ್ದೆ ಈ ರೀತಿ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಡೈರೆಕ್ಟಾಗಿ ಇನ್ನು ಮಲ್ಕೊಂಡು ಬಿಡಬೇಕು. ಇದನ್ನು ಮಾಡ್ಕೊಂಡಾದಮೇಲೆ ಮತ್ತೆ ನೀವು ಓಡಾಡೋದು, ವಾಕಿಂಗ್ ಮಾಡೋದು ಅದೆಲ್ಲ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡಿಕೊಂಡು ಕೇಳಿಕೊಂಡಿದ್ದೆ ಸಮಸ್ಯೆಗಳನ್ನು ಹೇಳ್ಕೊಂಡು ರಾತ್ರಿ ಮಲ್ಕೊಂಡ್ಬಿಡಿ ಆರಾಮಾಗಿ. ಈ ಥರ ಮಲಗಿದಾಗ ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು ನಮಗೆ ಎಷ್ಟು ಒಳ್ಳೆಯದನ್ನು ಪಾಸ್ ಮಾಡುತ್ತೆ ಅಂದರೆ, ನಾವು ತಲೆದಿಂಬಿನ ಕೆಳಗೆ ಇಟ್ಟಿರುವಂಥ ವೀಳ್ಯದೆಲೆ ಅನ್ನೋದು ನಮ್ಮ ಆಲೋಚನೆಗಳು, ನಾವು ಏನು ಅಂದುಕೊಂಡಿರ್ತೀವಿ ಅಥವಾ ಏನು ಕೇಳಿರ್ತೀವಿ ಕೋರಿಕೆಗಳು, ಅದನ್ನು ನೆರವೇರಿಸ್ಕೊಡೋದಕ್ಕೆ ಇದು ಪೂರಕವಾಗಿ ಸಹಾಯವನ್ನು ಮಾಡುತ್ತೆ ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು. ಅದಕ್ಕೋಸ್ಕರ ಈ ಥರ ತಲೆದಿಂಬಿನ ಕೆಳಗೆ ಇಟ್ಟು ನೀವು ಆರಾಮಾಗಿ ಮಲ್ಕೊಳ್ಬಹುದು. ಇನ್ನು ಮಾರನೆಯ ದಿನ ಇದನ್ನು ನೀವು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಹಾಕಬೇಕು. ಮತ್ತು ಇದನ್ನು ಏನು ಮಾಡಬೇಕು ಅಂದರೆ, ಈ ಒಂದು ಬಟ್ಟೆಯನ್ನು ತೊಳೆದು ನೀವು ಇಟ್ಕೊಳ್ಳಿ. ಪರಿಹಾರಕ್ಕೆ ಮತ್ತೆ ನಿಮಗೆ ಇದು ಉಪಯೋಗಕ್ಕೆ ಬರುತ್ತೆ. ಇನ್ನು ಗಾಜಿನ ಲೋಟದಲ್ಲಿ ಆ ನೀರು ಮತ್ತು ನೀವು ತುಳಸಿ ದಳಗಳು ಹಾಕಿ ಗಂಗಾ ಜಲವನ್ನು ಹಾಕಿರ್ತೀರಲ್ವ, ಆ ನೀರು ಹಾಗೇ ಇರುತ್ತೆ ತಾನೇ, ಅದನ್ನು ತಗೊಂಡಿದ್ದೆ ತುಳಿದೇ ಇರುವ ಗಿಡಗಳ ಹತ್ರ ನೀವು ಹಾಕಬೇಕು. ಮತ್ತು ಅದನ್ನು ಬೇರೆ ಕಡೆ ಎಲ್ಲನೂ ಪ್ರೋಕ್ಷಣೆ ಮಾಡೋದಕ್ಕೆ ಹೋಗಬೇಡಿ. ಸೀದಾ ಗಿಡಗಳ ಹತ್ರ ಹಾಕಿಬಿಟ್ರೆ ನಿಮ್ಮ ಪರಿಹಾರ ಕ್ಲೀನಾಗಿ ಕಂಪ್ಲೀಟಾಗಿ ಆಯಿತು ಅಂದ್ಕೊಳ್ಳಿ. ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಅದನ್ನು ತೀರಿಸಿ ಒಳ್ಳೆ ಶುಭ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ಈ ವೀಳ್ಯದೆಲೆ ನಮಗೆ ಸಹಾಯ ಮಾಡುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.